ಬ್ರದರ್ ಬಗ್ಗೆ, ಅದು ಪ್ರಕಾಶನ್ ಬಗ್ಗೆ ಒಂದು ನಾಲ್ಕು ಮಾತು ಹಂಚ್ಕೊಳ್ಳಿಕ್ಕೆ ಈ ಒಂದು ವೇದಿಕೆಯಲ್ಲಿ ಸಂತೋಷ ಆಗುತ್ತೆ. ನಮ್ಮ ತಂದೆಗೆ ನಾಲ್ಕು ಜನ ನಾವು. ಆ ನಾಲ್ಕು ಜನದಲ್ಲಿ ಒಬ್ಬ ಕೃಷಿಕ ಆದರು, ಇನ್ನೊಬ್ಬರು ಗೌರ್ಮೆಂಟ್ ಕೆಲಸ ಮಾಡ್ತಾಯಿದ್ರು, ನಾನು ಒಬ್ಬ ಇಂಜಿನಿಯರು, ನಾಲ್ಕನೇವನು ನನ್ನ ತಮ್ಮ. ಅವನು ಚಿಕ್ಕಂದ್ರಲ್ಲೂ ಸುಧಾ ಅವನಿಗೆ ವಿದ್ಯೆಗಿಂತ ಹೆಚ್ಚಾಗಿ ಚಿತ್ರ, ಅದರಲ್ಲೇ ಅವನ ಪ್ರೀತಿ. ಇವತ್ತು ಏನು ಅವನು ದೈವದತ್ತವಾಗಿ ಬಂದಿರುವಂಥ ಅದು ವರ. ಇದಕ್ಕೆ ಯಾವುದೇ ರೀತಿ ಟ್ರೈನಿಂಗ್ ಆಗಲಿ ಅವನಿಗೆ ಏನು ಬೇಕಾಗಿಲ್ಲ. ಅದು ಅವನ ಹುಟ್ಟಿನಿಂದ ಬಂದಿರುವಂತಹ ಅದು ಪ್ರೀತಿ. ಆ ಕಲೆಯ ಬಗ್ಗೆ ಈ ವಿಸ್ಮಯ ಬಳಗ ಇವತ್ತು ಒಂದು ಅರ್ಥಪೂರ್ಣ ಮತ್ತು ಅವನ ಶ್ರೇಯಸ್ಸಿಗೆ ತಮ್ಮೆಲ್ಲರ ಪ್ರೀತಿ, ವಿಶ್ವಾಸ ಮತ್ತು ಆಶೀರ್ವಾದ ಅದು ಚಿರಂತರವಾಗಿರಲಿ. ಅವನು ಏನು ಬೆಳೆದಿದ್ದಾನೆ, ನಮ್ಮ ಬಗ್ಗೆ ಪ್ರೀತಿ ಇಟ್ಟಿದ್ದಾನೆ, ನಮ್ಮನ್ನು ಈ ಅಭಿನಂದನೆ ಮಾಡ್ತಾ ಇದ್ದಾನೆ, ಅದೆಲ್ಲ ಸುಮ್ಮನೆ. ಆದರೆ ನಿಜವಾದ ಶಕ್ತಿ ಅವನಿಗೆ ದೇವರು, ಅದ ಭಕ್ತಿ ಮತ್ತು ಅವನ ಶ್ರದ್ಧೆ, ಅವನು ಪ್ರೀತಿಸುವಂಥ ಕಲೆ. ಏನಿವತ್ತೆಲ್ಲ ವಿಸ್ಮಯ ಸಾಹಿತ್ಯ ಆಗಿದೆ, ವಿಸ್ಮಯ ಪ್ರೀತಿ, ಮಾಧ್ಯಮದ ಪ್ರೀತಿ ಆಗಿರ್ಬೋದು, ಮತ್ತು ಸಮಾಜ ಪ್ರೀತಿ ಆಗಿರ್ಬೋದು, ಧಾರ್ಮಿಕ ಪ್ರೀತಿ, ಎಲ್ಲರ ಪ್ರೀತಿ, ನಿಮ್ಮೆಲ್ಲರ ಪ್ರೀತಿ ಇದೆ. ನಾನು ಇಂಜಿನಿಯರ್ ಆದಮೇಲೆ ಬ್ಯಾಂಗ್ಳೂರಿಗೆ ಬಂದು, ಮೈಸೂರಿಗೆ ಬಂದು ಆಮೇಲೆ ನಾವು ಈಗ ಬ್ಯಾಂಗ್ಳೂರು ಇದ್ದೀನಿ. ಮೈಸೂರಿಗೆ ಬಂದಾಗ ಅವನು ವಿಲೇಜಲ್ಲಿ ಇದ್ದಿದ್ದು. ಅದು ಪ್ರೀತಿನ ವ್ಯವಸಾಯ ಮಾಡ್ತಾ ತನ್ನ ಪ್ರೀತಿನ ಗೆರೆಗಳ ಮೂಲಕನೇ ಅವನ ಚಿತ್ರ ಕಲೆಗಳನ್ನ ಬೆಳ್ಕೊಂಬಂದ. ಅವನಿಗೆ ಮೊದಲನೇದಾಗಿ ನನಗಿನ್ನೂ ಜ್ಞಾಪಕ ಇದೆ, ಅವನ ರೆಕಗ್ನೈಸೇಷನ್. ಯಾವುದೇ ಒಬ್ಬ ಮನುಷ್ಯ ತಾನು ಮಾಡಿರೋ ಕೆಲಸದಲ್ಲಿ ಒಂದು ರೆಕಗ್ನೈಸೇಷನ್ ಅಂತ ಇದೆ. ಆ ರೆಕಗ್ನೈಸೇಷನ್ ಏನದು ನಮಗೆ ಗೊತ್ತಾಗುತ್ತೆ ಒಂದಿನ, ನೀನು ಏನು ಕೆಲಸ ಮಾಡಬೇಕು ಅಂತ ಅವನ ದೈವೇಚ್ಛೆ. ಅವನ ರೆಕಗ್ನೈಸೇಷನ್ ಏನಂದರೆ, ಚಿತ್ರ ಬರೀತಾ ಇದ್ದನು, ಇದ್ದಕ್ಕಿದ್ದಂಗೆ ಕಾರ್ಟೂನ್ ಬರೆಯೋದು, ಬೇರೆ ಬೇರೆ ರಾಜಕಾರಣಿಗಳನ್ನ ಚಿತ್ರಗಳು ಬರೀತಾ ಇದ್ದು, ಅದು ಒಂದು ಅವನಿಗೆ ಪ್ರೇರಣೆ ಇತ್ತು. ಅದಾದಮೇಲೆ ಫಸ್ಟ್ ಅವ್ನು ಬರೆದಿದ್ದು ಮಂಗಳ ಮ್ಯಾಗಝೀನಲ್ಲಿ ಫಸ್ಟ್ ಈ ರೈಟೇ ಕಾಟನ್. ಆ ಕಾಟನ್ ಏನಂದರೆ ಅವನ ವಿಲೇಜಿನ ಒಂದು ಸಂಬಂಧಗಳು, ಹಸು ಕರು ಮತ್ತು ನಮ್ಮ ಆ ರೈತ. ಆ ರೈತ ಏನು, ನೀನು ಕರೆಕ್ಟಾಗಿ ಟೈಮ್ಗೆ ಬಂದು ಬಂದು ಹಾಲು ಕರಿತೀಯ, ಆದರೆ ನೀನು ಟೈಮ್ ಟೈಮ್ಗೆ ನನಗೆ ಊಟ ಹಾಕ್ತೀಯ ಅಂತ ಅನ್ನೋ ಒಂದು ರೀತಿಯಲ್ಲಿ ಆ ಒಂದು ಕಾರ್ಟೂನ್ ಬರೆದಿದ್ದಕ್ಕೆ ಫಸ್ಟ್ ಅವಾರ್ಡ್ ಸಿಕ್ತು ಅವನಿಗೆ ಮಂಗಳ ಮ್ಯಾಗಝೀನಲ್ಲಿ. ಫಸ್ಟ್ ಅವನ ಅವಾರ್ಡು 500 ರುಪೀಸ್. ಅವನಿಗೆ ಏನು ನಾನೇನು ಅಲ್ಲ, ಅವನು ನನ್ನ ಪ್ರೀತಿ, ನಮ್ಮ ಪ್ರೀತಿಗಳನ್ನ ಬೆಳೆಸ್ಕೊಂಡು ನಮ್ಮ ತಂದೆ ತಾಯಿಯರ ಆಶೀರ್ವಾದ, ಅವನ ಒಂದು ಏನು ಹೇಳೋದು, ಕರ್ಮಣ್ಯವಾದಿಕ ರಸ್ತ ಮಹಾಫಲೆ ಕರ್ಮಸ್ಥೆ ಅಂತ ಅವರ ಕರ್ಮಗಳು, ಆ ಕಲೆಯಲ್ಲೇ ಅವನು ಶ್ರೇಯಸ್ಸು ಮತ್ತು ಅದರ ಒಂದು ಆಶೀರ್ವಾದ, ದೇವರ ಆಶೀರ್ವಾದ. ಅವನು ಇವತ್ತು ಒಂದು 25 ವರ್ಷ ವಿಸ್ಮಯ ಆಗಿದೆ. ಇದಕ್ಕೆ ತಮ್ಮೆಲ್ಲರ ಆಶೀರ್ವಾದ, ಆಮೇಲೆ ಹಿರಿಯರ ಆಶೀರ್ವಾದ, ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ತಾವೆಲ್ಲ ಬೆಳೆಸಿದ್ದೀರ, ಅದು ಚಿರಂತರವಾಗಿರಲಿ. ಅವನು ಇನ್ನೂ 25ರಿಂದ 50, 50ರಿಂದ 75, ಆ ಸಂಸ್ಥೆ ಏನಿದೆ ವಿಸ್ಮಯ, ಇದು ಚಿರಂತರವಾಗಿರಲಿ ಅಂತ ನಾನು ಹೇಳ್ತಾ ತಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಮತ್ತು ನನ್ನ ತಮ್ಮ ಏನು ನನ್ನ ಈ ಒಂದು ಅಭಿನಂದನಾ ಸಂಬಂಧದಲ್ಲಿ ತನ್ನ ಆಸೆ, ಅಣ್ಣ ನೀನು ಬರಬೇಕು, ನೀನು ಅಭಿನಂದನೆ ಮಾಡಬೇಕು, ನಿನ್ನ ಸಂತೋಷನೇ ನಮ್ಮ ಸಂತೋಷ ಅಂತ. Today I am happy with, I am proud of my brother and also I am proud of my Vismaya. Thank you very much. Thank you everyone.